ರೈತ ಕುಟುಂಬಗಳು ಅವರ ಜಮೀನನ್ನು ಕಳ್ಕೊಂಡಿದ್ದಾರೆ. ಜಮೀನನ್ನು ಕಳ್ಕೊಳ್ಳೋ ಸಂದರ್ಭದಲ್ಲಿ ಒಪ್ಪಂದ ಆಗಿದೆ. ಈ ಒಪ್ಪಂದಕ್ಕೆ ಕಾರಣ ಸರ್ಕಾರ. ಏಷ್ಯನ್ ಪೇಂಟ್ಸ್ ಜೊತೆಗೆ ಆಗಿರುವಂಥ ಒಪ್ಪಂದಕ್ಕೆ ಮೂಲ ಕಾರಣ ಸರ್ಕಾರ. KIADB ಅವರು ಏನು ಬರವಣಿಗೆಯ ಮೂಲಕ ಕೊಟ್ಟಿದ್ದಾರೆ, ನಿಮಗೆಲ್ಲರಿಗೂ ಕೆಲಸ ಕೊಡ್ತೇವೆ, ಅಂದರೆ ಜಮೀನನ್ನು ಕಳ್ಕೊಂಡವರೆಲ್ಲರಿಗೂ ಕೆಲಸ ಕೊಡ್ತೇವೆ ಎನ್ನುವಂಥ ಒಪ್ಪಂದವನ್ನೇನು ಮಾಡಿಕೊಂಡಿದೆ. ಅದರ ಬಗ್ಗೆ ಸ್ವಲ್ಪವೂ ಗಮನ ಇಲ್ಲದೆ ಈ ಸರ್ಕಾರ ಮತ್ತು ಆ ಕಂಪನಿ ಇವೆರಡೂ ನಡೆಸ್ತಾ ಇರ್ತಕ್ಕಂಥ ರೀತಿಯನ್ನು ನೋಡಿದರೆ ನಾವು ಪ್ರಜಾಪ್ರಭುತ್ವದಲ್ಲಿದ್ದೇವೆ, ಯಾವ ವ್ಯವಸ್ಥೆಯೊಳಗೆ ಜೀವನ ಮಾಡ್ತಾ ಇದ್ದೇವೆ ಅನ್ನುವಂಥ ಒಂದು ದೊಡ್ಡ ಸಮಸ್ಯೆ ನನ್ನನ್ನು ಕಾಡ್ತಾ ಇದೆ.
ಒಂದು ಏನು ಕಳೆದ 36 ದಿವಸಗಳಿಂದ ನಂಜನಗೂಡು ತಾಲೂಕು ಇಮ್ಮಾವು ಇಂಡಸ್ಟ್ರಿಯಲ್ಲಿ ಏಷ್ಯನ್ ಪೇಂಟ್ನವರ ಜಮೀನು ಕಳ್ಕೊಂಡಂಥ ಕುಟುಂಬಕ್ಕೆ ಕೆಲಸವನ್ನು ಕೊಡಬೇಕು ಅಂತೇಳಿ ನಿರಂತರವಾಗಿ ಚಳುವಳಿಯನ್ನು ಮಾಡ್ಕೊಂಡು ಬಂದಿದ್ದೀವಿ. ಮತ್ತು ಸರ್ಕಾರ ಜಿಲ್ಲಾ ಮಟ್ಟದಲ್ಲೂ ಕೂಡ 3 ಸಭೆಗಳಾಗಿದೆ. ರಾಜ್ಯ ಮಟ್ಟದಲ್ಲೂ ಕೂಡ ರಾಜ್ಯ ಸರ್ಕಾರ ಜೊತೆಲೂ ಕೂಡ ಕಳೆದ 3 ಸಭೆಗಳಾಗಿದೆ. ಕೇವಲ ಟೈಮ್ ತಗೊಳ್ತಾರೆ ವಿನಃ ಆ ಸಮಸ್ಯೆ ಬಗ್ಗೆ ಗಮನವನ್ನು ಹರಿಸ್ತಾ ಇಲ್ಲ. ನಾಳೆ ನಾವು ಪಾದಯಾತ್ರೆ ಮೂಲಕ ಜಿಲ್ಲಾ ಕಚೇರಿಗೆ ಬಂದು ಜಿಲ್ಲಾಡಳಿತ ಮತ್ತು ಸರ್ಕಾರಕ್ಕೆ ಒಂದು ಪ್ರತಿಭಟನೆ ಮುಖಾಂತರ ಅವ್ರಿಗೆ ಕಡೆಯದಾಗಿ ಎಚ್ಚರಿಕೆಯನ್ನು ಕೊಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಪ್ರಗತಿಪರ ಸಂಘಟನೆಗಳು ಮುಖಂಡರು ಕೂಡ ಭಾಗವಹಿಸ್ತಾರೆ. ನಾಳೆ 12:30 ಗಂಟೆಗೆ ಮುಂದಿನ ಹೋರಾಟದ ಬಗ್ಗೆ ಯಾವ ರೀತಿ.